Darshan ಮಹಿಳಾ ಅಭಿಮಾನಿ ವಿರುದ್ಧವೂ ಕೂಡ ದೂರು ದಾಖಲಾಗಿದೆ. ಮಂಡ್ಯದಲ್ಲಿ ಮಂಗಳ ಎಂಬ ಮಹಿಳೆಯ ವಿರುದ್ಧ ಕಂಪ್ಲೇಂಟ್ ಕೊಡಲಾಗಿದೆ. HDK ವಿರುದ್ಧ ಅವಾಚ್ಯ ಶಬ್ದಗಳಿಂದ ಬಳಸಿ ನಿಂದನೆ ಮಾಡಿರುವಂಥ ಆರೋಪ ಆಕೆಯ ಮೇಲೆ ಕೇಳಿ ಬರ್ತಾ ಇದೆ. Darshan ಅನೇಕ ಅಭಿಮಾನಿಗಳನ್ನು ಹೊಂದಿದ್ದಾರೆ, ಅದರಲ್ಲಿ ಮಹಿಳೆಯರು ಇದ್ದಾರೆ. ಮಹಿಳಾ ಅಭಿಮಾನಿಗಳ ಪೈಕಿ ಒಬ್ಬರ ಮೇಲೆ ದೂರು ದಾಖಲಾಗಿದೆ. Darshan ಮೇಲೆ ಕೊಲೆ ಆರೋಪ ಬರಲು ಕುಮಾರಸ್ವಾಮಿ ಮಾಡಿದ್ದಾರೆ, ಅಂದ್ರೆ ಕುಮಾರಸ್ವಾಮಿಯವರೇ ಕಾರಣ ಅನ್ನೋ ರೀತಿಯಲ್ಲಿ ದುಡ್ಡು ಕೊಟ್ಟು Darshan ವಿರುದ್ಧ ಧಿಕ್ಕಾರ ಕೂಗಿಸ್ತೀಯಾ ಅಂತ ಹೇಳಿ ಕಿಡಿಕಾರಿ ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳೆ ಕುಮಾರಸ್ವಾಮಿಯವರನ್ನ ಹೀಗಳೆದಿದ್ರು, ನಿಂದಿಸಿದ್ರು. ಮಹಿಳೆಯನ್ನ ಬಂಧಿಸುವಂತೆ ಜೆಡಿಎಸ್ ಕಾರ್ಯಕರ್ತರಿಂದ ಒತ್ತಾಯ ಕೇಳಿ ಬಂದಿತ್ತು. ಮಂಡ್ಯದ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಇದೀಗ ಪೊಲೀಸರು ಯಾವ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ ನೋಡಬೇಕಾಗಿದೆ.
ನಮ್ಮ ಮಂಡ್ಯ ಜಿಲ್ಲೆಯ ಮಣ್ಣಿನ ಮಗರಾದಂಥ ನಮ್ಮ ಕುಮಾರಣ್ಣನ ಬಗ್ಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿರುವುದು ನಮ್ಗೆ ಭಾರಿ ದುಃಖ ತಂದಿದೆ. ಇವತ್ತು ಆ ಮೊನ್ನೆ ನಡೆದಂಥ ಘಟನೆಗೂ ನಮ್ಮ ಕುಮಾರಣ್ಣಗೂ ಯಾವುದೇ ಸಂಬಂಧ ಇಲ್ಲ. ಆ ಬೇಕು ಅಂತ ಆ ಮಹಿಳೆ ನಮ್ಮ ಕಾರ್ಯಕರ್ತರಿಗೆ ನೋವು ಉಂಟು ಮಾಡೋದಕ್ಕೋಸ್ಕರ ಈ ಸುಳ್ಳು ಆಪಾದನೆಗಳು ಮಾಡಿ ಕುಮಾರಣ್ಣನ ಬಗ್ಗೆ ಅವರ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತಾಡಿರುವ ವಿರುದ್ಧವಾಗಿ ನಾವು ಮಂಡ್ಯ ಜಿಲ್ಲಾ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ಇವತ್ತು ನಮ್ಮ ಮಂಡ್ಯ ತಾಲೂಕಿನ ಅಧ್ಯಕ್ಷರಾದಂಥ ನಮ್ಮ ಬೌದ್ಧ ಸಾಮಣ್ಣ ಇರ್ಬೋದು, ನಮ್ಮ ವಸಂತರಾಜು ಇರ್ಬೋದು, ನಮ್ಮ ಕೌನ್ಸಿಲರ್ ನಾಗೇಶಣ್ಣ ಇರ್ಬೋದು, ಹೀಗೆ ನಮ್ಮೆಲ್ಲ ನಾಯಕರುಗಳ ಒಂದು ಸಮ್ಮುಖದಲ್ಲಿ ಇವತ್ತು ನಾವು ಕ್ರೈಮ್ ಬ್ರಾಂಚ್ ಇದಕ್ಕೆ ಕಂಪ್ಲೇಂಟ್ ನೀಡಿದ್ದೀವಿ. ನಮ್ಮ ಮಂಡ್ಯ ಜಿಲ್ಲೆಯ ಮಣ್ಣಿನ ಮಗರಾದಂಥ ನಮ್ಮ ಕುಮಾರಣ್ಣನ ಬಗ್ಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿರುವುದು ನಮ್ಗೆ ಭಾರಿ ದುಃಖ ತಂದಿದೆ. ಇವತ್ತು ಆ ಮೊನ್ನೆ ನಡೆದಂಥ ಘಟನೆಗೂ ನಮ್ಮ ಕುಮಾರಣ್ಣಗೂ ಯಾವುದೇ ಸಂಬಂಧ ಇಲ್ಲ. ಆ ಬೇಕು ಅಂತ ಆ ಮಹಿಳೆ ನಮ್ಮ ಕಾರ್ಯಕರ್ತರಿಗೆ ನೋವು ಉಂಟು ಮಾಡೋದಕ್ಕೋಸ್ಕರ ಈ ಸುಳ್ಳು ಆಪಾದನೆಗಳು ಮಾಡಿ ಕುಮಾರಣ್ಣನ ಬಗ್ಗೆ ಅವರ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತಾಡಿರುವ ವಿರುದ್ಧವಾಗಿ ನಾವು ಮಂಡ್ಯ ಜಿಲ್ಲಾ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ಇವತ್ತು ನಮ್ಮ ಮಂಡ್ಯ ತಾಲೂಕಿನ ಅಧ್ಯಕ್ಷರಾದಂಥ ನಮ್ಮ ಬೌದ್ಧ ಸಾಮಣ್ಣ ಇರ್ಬೋದು, ನಮ್ಮ ವಸಂತರಾಜು ಇರ್ಬೋದು, ನಮ್ಮ ಕೌನ್ಸಿಲರ್ ನಾಗೇಶಣ್ಣ ಇರ್ಬೋದು.
ಭಿಕ್ಷಾಸ್ಕೊಂಡಿದ್ ನನ್ನ ಮಗ. ಇನ್ನೊಂದು ಹೊಸ ವಿಷಯ ಏನಪ್ಪಾ ಅಂದ್ರೆ, ಕುಮಾರಸ್ವಾಮಿ ಏ ದರಿದ್ರ ಕುಮಾರಸ್ವಾಮಿ ಮಗ್ನೇದ್ನೆ, ನೀನೊಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋ. ಮಂಡ್ಯದಲ್ಲಿ ಸುಮಲತಾ ಮೇಡಮ್ ಅವರು ನಿನ್ಗೆ ಮಂಡ್ಯದಲ್ಲಿ ಎಲೆಕ್ಷನ್ ನಿಂತ್ಕೊಳ್ಳೋಕೆ ಚಾನ್ಸ್ ಕೊಟ್ಟಿದ್ಕೆ ನಮ್ಮ ಮಗ್ನೇದ್ನೆ, ನಮ್ ಡಿ ಬಾಸ್ ಅವ್ರಿಗೇನೆ ನೀನು ಸ್ಕೆಚ್ ಹಾಕ್ತೀಯಾ? ಆ ನಿಮ್ಮ ಅಪ್ಪ ನೋಡ್ರೆ ಒಳ್ಳೆ ದಾನಕರಣ ಸೂರಂತರ ಇದ್ದಾನೆ, ನೀನ್ ನೋಡ್ರೆ ಡಿ ಬಾಸ್ ಅವ್ರಿಗೇನೆ ಈ ತರ ಕೆಟ್ಟ ಭಾರತ ಮರ ಮಾಡ್ತೀಯ ನನ್ ಮಗನೇ ಇದ್ನೆ ನೀನು. ಮಂಡ್ಯದಲ್ಲಿ 150 ರೂಪಾಯಿ ಎಲ್ಲ ದುಡ್ಡು ಕೊಟ್ಬಿಟ್ಟು ಏನೋ ಧಿಕ್ಕಾರ ಕೂಗಿಸ್ತೀಯ ಮಗನೇ. ಡಿ ಬಾಸ್ ಅವ್ರಿಗೆ ಮಂಡ್ಯದಲ್ಲಿ ಒಂದ್ ಹೆಸರಂತ ಇದೆ, ಒಂದ್ ಗತ್ತಂತ ಇದೆ ನನ್ ಮಗನೇ. ಒಳ್ಳೆ ಭಿಕ್ಷಾ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಶಿಕುಮಾರ್ ನೀಡ್ತಾರೆ. ಶಶಿಕುಮಾರ್, ಆಕೆ ಸೋಷಿಯಲ್ ಮೀಡಿಯಾದಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಸಿ ಕುಮಾರಸ್ವಾಮಿಯವರ ವಿರುದ್ಧ ಮಾತನಾಡಿದ್ರು. ಅದಕ್ಕೂ ಪ್ರಕರಣಕ್ಕೂ ಸಂಬಂಧ ಇಲ್ಲ. ನೋಡಿ, ನಾವು ಅದನ್ನೇ ಮಾತಾಡ್ತಾ ಇದ್ವಿ. ಅಭಿಮಾನ ಓಕೆ, ಅಂಧಾಭಿಮಾನ ಬೇಡ ಅಂತ ಹೇಳಿ. ಅಂಧಾಭಿಮಾನದ ನೆಪದಲ್ಲಿ ಯಾರನ್ನೋ ಯಾವ ಕೇಸಿಗೂ ಎಳೆದು ತರುವಂಥ ಪ್ರಯತ್ನ ಆಗುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಪೊಲೀಸ್ ಠಾಣೆಗಳಿಗೆ ಫೋನ್ ಮಾಡ್ಕೊಂಡು ಪೊಲೀಸರಿಗೆ ಧಮಕಿ ಹಾಕುವ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅಭಿಮಾನಕ್ಕೊಂದು ಲಿಮಿಟೇಷನ್ಸ್ ಇದೆ ಅಲ್ವಾ ಅಂತ ಹೇಳಿ.
ನಿಜವಾಗ್ಲೂ ದಶರಥ್, ಏನು ಸೋಷಿಯಲ್ ಮೀಡಿಯಾದಲ್ಲಿ darshan ಅವರ ಅಭಿಮಾನಿಗಳು ಕ್ಯಾಂಪೇನ್ ಅನ್ನ ಅವರ ಪರವಾಗಿ ಕ್ಯಾಂಪೇನ್ ಅನ್ನ ಮಾಡುವಂತ ಒಂದು ಭರದಲ್ಲಿ ನಾಲಿಗೆಯನ್ನು ಹರಿಬಿಟ್ಟಿರ್ತಕ್ಕಂಥ ಘಟನೆ ಕೂಡ ಈಗ ನಡೆದಿರ್ತಕ್ಕಂಥದ್ದು. ಅದೇ ನಿಟ್ಟಿನಲ್ಲಿ ಈಗ darshan ಅವರ ಮಹಿಳಾ ಅಭಿಮಾನಿ ಮಂಗಳ ಅಂತ ಏನಿದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರ ವಿರುದ್ಧವಾಗಿ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿರ್ತಕ್ಕಂಥ, ಜೊತೆಗೆ ಏಕವಚನದಲ್ಲಿ ಅವಾಚ್ಯ ಶಬ್ದಗಳಿಂದಲೂ ಕೂಡ ನಿಲ್ಲಿಸಿರ್ತಕ್ಕಂಥ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿರ್ತಕ್ಕಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದ ಜಿಲ್ಲೆನಲ್ಲಿ ಎರಡು ಪ್ರತ್ಯೇಕ ದೂರುಗಳನ್ನ ಈಗ ಕೊಟ್ಟಿರ್ತಕ್ಕಂಥದ್ದು. ಒಂದು ಕಡೆ ಕೆಆರ್ಪೇಟೆ ಪಟ್ಟಣ ಠಾಣೆಗೆ ಅಲ್ಲಿನ ಕೆಆರ್ಪೇಟೆಯ ತಾಲೂಕು ಅಧ್ಯಕ್ಷ JDS ಅಧ್ಯಕ್ಷರಾಗಿರ್ತಕ್ಕಂಥ ಏನು ಜಾನಕಿರಾಮ್ ಅವರ ನೇತೃತ್ವದಲ್ಲಿ ದೂರನ್ನ ಕೊಟ್ಟಿದ್ರೆ, ಮತ್ತೊಂದು ಕಡೆ ಮಂಡ್ಯ ನಗರದಲ್ಲಿರ್ತಕ್ಕಂಥ ಸೆನ್ ಠಾಣೆಗೂ ಕೂಡ ಇಲ್ಲಿನ JDS ವಕ್ತಾರರಾಗಿರ್ತಕ್ಕಂಥ ರಘುನಂದನ್ ಅವರ ನೇತೃತ್ವದಲ್ಲಿ ಎರಡು ಪ್ರತ್ಯೇಕ ದೂರನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು. ಏನು ಈ ಪ್ರಕರಣದಲ್ಲಿ darshan ಅವ್ರನ್ನ ಏನು ಜೈಲಿಗೆ ಕಳಿಸೋ ನಿಟ್ಟಿನಲ್ಲಿ ಅಥವಾ ಅವ್ರನ್ನ ಬಂಧಿಸೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರ ಕೈವಾಡವಿದೆ ಅನ್ನೋ ಒಂದು ಗಂಭೀರವಾದಂತಹ ಆರೋಪವನ್ನ ಏನು darshan ಅವರ ಮಹಿಳಾ ಅಭಿಮಾನಿ ಮಂಗಳ ಅವರು ಮಾಡಿರ್ತಕ್ಕಂಥದ್ದು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಅಷ್ಟೇ ಅಲ್ಲ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಏನು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಿಕ್ಕೆ ಮತ್ತೆ ಅವ್ರ ಕೇಂದ್ರದಲ್ಲಿ ಮಂತ್ರಿ ಆಗ್ಲಿಕ್ಕೆ ಸುಮಲತಾ ಅವರು ಕೊಟ್ಟಂತ ಕ್ಷೇತ್ರ ತ್ಯಾಗದ ಭಿಕ್ಷೆ ಕಾರಣ ಅಂತಾನೂ ಕೂಡ ಗಂಭೀರವಾದಂತಹ ಆರೋಪವನ್ನ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಈ ರೀತಿಯ ಒಂದು ಏಕವಚನ ಪ್ರಯೋಗ ಮತ್ತೆ ಗಂಭೀರವಾದಂತಹ ಆರೋಪಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು ಮತ್ತೆ ಕಾನೂನು ರೀತಿಯಲ್ಲಿ ಕ್ರಮವನ್ನ ಕೈಗೊಳ್ಳಬೇಕು, ಈಕೆಯನ್ನ ಕೂಡಲೇ ಬಂಧಿಸಬೇಕು ಅಂತ ಹೇಳಿ ಆಗ್ರಹಿಸಿ ಎರಡು ಕಡೆ ಈಗ ಪೊಲೀಸರಿಗೆ ದೂರನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈ ಪ್ರಕರಣವನ್ನ ಪೊಲೀಸರು ಯಾವ ರೀತಿ ಪರಿಗಣಿಸ್ತಾರೆ ಅನ್ನೋದನ್ನ ಈಗ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು Dasharath.
Yes, thank you Shashikumar ನಿಮ್ಮೆಲ್ಲ ಮಾಹಿತಿಗೆ. ನೋಡಿ, ಅಭಿಮಾನಿಗಳು ಅಂತ ಹೇಳ್ಕೊಳ್ಳಂಥವ್ರು ನಿಜವಾದ ಅಭಿಮಾನ ಇದ್ದರೆ ಈ ಕೊಲೆಗೆ ನ್ಯಾಯ ಸಿಗಲಿ, Darshan ನಿರಪರಾಧಿಯಾಗಿ ಹೊರಬರಲಿ ಅಂತ ಬೇಡ್ಕೊಳ್ಳಬಹುದು ಅಷ್ಟೇ ಬಿಟ್ಟರೆ ಈ ರೀತಿ ಯಾರದ್ದೋ ಪ್ರಕರಣವನ್ನು ಇನ್ಯಾರಿಗೆ ತಳಕ ಹಾಕೋದಾಗಲಿ, ಅವಾಚ್ಯ ಶಬ್ದಗಳಿಂದ ನಿಂದಿಸೋದಾಗಲಿ, ಪೊಲೀಸರಿಗೆ ಧಮಕಿ ಹಾಕೋದಾಗಲಿ, ಸೋಷಿಯಲ್ ಮೀಡಿಯಾದಲ್ಲಿ ರೇಣುಕಾಸ್ವಾಮಿಯ ಪರವಾಗಿ ಮಾತನಾಡದಂಥವರ ವಿರುದ್ಧ ಟ್ರೋಲ್ ಮಾಡೋದಾಗಲಿ, ಹೀಗೆ ಅನೇಕ ರೀತಿಯ ಕುಚೋದ್ಯ ಕೆಲಸಗಳು, ಇದು ಕುಚೋದ್ಯ ಕೆಲಸಗಳು ಅಂತ ಕರಿಬೇಕಾಗತ್ತೆ. ಅಭಿಮಾನದ ಕೆಲಸಗಳಲ್ಲ, ಇದು ಕುಚೋದ್ಯ ಕೆಲಸಗಳು ನಡೀತಾ ಇದ್ದಾವೆ. ಇಂಥ ಕೆಲಸಗಳನ್ನು ನೋಡಿ ಕಾನೂನು ಯಾರೂ ಕೂಡ ಕಣ್ಮುಚ್ಚಿ ಕೂತ್ಕೊಳ್ಳೋದಿಲ್ಲ. ಆಲ್ರೆಡಿ darshan ಒಂದು ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಸೇರಿದ್ದಾರೆ. ಅದನ್ನು ಇನ್ನೇನೋ ಅತಿರೇಕದ ಕೆಲಸಗಳನ್ನು ಮಾಡಿಕೊಂಡ್ರೆ ಕಾನೂನಿನ ಪ್ರಕಾರ ನೀವು ಕೂಡ ಎದುರಿಸಬೇಕಾಗತ್ತೆ. ಕ್ರಮವನ್ನು ಪೊಲೀಸರು ಕೂಡ ತೆಗೆದುಕೊಳ್ಳಲಿಕ್ಕೆ ಮುಂದಾಗ್ತಾರೆ. ಈಗಾಗಲೇ ನೋಡ್ತಾ ಇದ್ದೀವಿ, ಪೊಲೀಸರು ಕೂಡ ಫೋನ್ ಮಾಡ್ಕೊಂಡು ಅವಾಚ್ಯ ಶಬ್ದಗಳಿಂದ ಬೈಯೋ ಕೆಲಸ ಕೂಡ ಆಗ್ತಾ ಇದೆ. ಇನ್ನೊಂದು ಕಡೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದು ಲೈವ್ ಬಂದು ಅಥವಾ ವಿಡಿಯೋ ಮಾಡಿ ಅದರ ಮೂಲಕ darshan ವಿರುದ್ಧ ಯಾರು ಮಾತಾಡ್ತಾರೋ ಅಥವಾ ರೇಣುಕಾಸ್ವಾಮಿ ಪರ ಯಾರು ಮಾತಾಡ್ತಾರೋ ಅಂಥವರ ಬಗ್ಗೆಯೂ ಕೂಡ ಮಾತನಾಡುವ ಕೆಲಸ ಆಗ್ತದೆ. ಪರ್ಟಿಕ್ಯುಲರ್ಲಿ ಈ ಮಂಡ್ಯದ ಈ ಮಹಿಳೆ ಏನಿದ್ದಾಳೆ, ಈಕೆ ಕುಮಾರಸ್ವಾಮಿಯೇ ಅದಕ್ಕೆ ಕಾರಣ. ಅದು ಕೂಡ ಕಳೆದ 2019ರ ಲೋಕಸಭಾ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನು ಸೋಲಿಸಿದ್ದಂಥ ದ್ವೇಷ ಈಗ ಕುಮಾರಸ್ವಾಮಿಯವರು ಅದನ್ನು ದ್ವೇಷ ತೀರಿಸಿಕೊಳ್ತಾ ಇದ್ದಾರೆ ಅಂತ ಹೇಳಿ ಆಕೆ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ಲು. ಇದೀಗ ಅಲ್ಲಿನ ಕಾರ್ಯಕರ್ತರು ಕ್ರೈಮ್ ಪೊಲೀಸ್ ಠಾಣೆಗೆ ಆಕೆಯ ವಿರುದ್ಧ ದೂರು ಸಲ್ಲಿಕೆ ಮಾಡಿದ್ದಾರೆ.